ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಉಚಿತ ಕಾನೂನು ಸೇವೆ ಮತ್ತು ಸಲಹೆ ಬೇಕೇ? ಭಾಳಷ್ಟು ಜನ ಫೋನ್ ಮಾಡಿ ಕಾನೂನು ಸಲಹೆಯನ್ನು ಕೇಳ್ತಾರೆ. ಅದರಲ್ಲಿ ಹಲವಾರು ಜನ ಉಚಿತವಾಗಿ ಕಾನೂನು ಸಲಹೆ ಮತ್ತು ಸೇವೆ ಕುರಿತಾಗಿ ಮಾಹಿತಿಯನ್ನು ಕೇಳ್ತಾರೆ. ಹೀಗಾಗಿ ಕಾನೂನಿನ ಅಡಿಯಲ್ಲಿ ಸರ್ಕಾರದ ನೆರವಿನಿಂದ ಏನಾದರೂ ಕಾನೂನಿನ ಸೇವೆ ಮತ್ತು ಸಲಹೆ ಉಚಿತವಾಗಿ ಸಿಗುತ್ತದೆ ಅನ್ನೋ ಕುರಿತಾಗಿ ಇವತ್ತು ನಾನು ವಿಡಿಯೋ ಮಾಡಿದ್ದೇನೆ. ಹೌದು, ಇದು ಉಚಿತವಾಗಿ ಸಿಗುತ್ತದೆ. ಆದರೆ ಇದಕ್ಕಾಗಿ ಇರುವಂಥ ಮಾಹಿತಿಯನ್ನು ತಾವು ಪಡಿಬೇಕು, ಆವಾಗ ತಮಗೆ ಇದು ಅರ್ಥ ಆಗ್ತದೆ. ಸಂವಿಧಾನದ ಅನುಚ್ಛೇದ ಮೂವತ್ತೊಂಬತ್ತು ಎ ಇದರ ಅಡಿಯಲ್ಲಿ ಮೂರು ಮುಖ್ಯ ಉದ್ದೇಶಗಳನ್ನು ಇಟ್ಟುಕೊಂಡು ಕಾನೂನು ಸೇವಾ ಪ್ರಾಧಿಕಾರಗಳ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೇಳು ಅಂತೇಳಿ ಒಂದು ಕಾಯ್ದೆಯನ್ನು ಮಾಡಿದ್ದಾರೆ. ಆ ಕಾಯ್ದೆಯ ಮೂಲ ಉದ್ದೇಶ ಏನು ಅನ್ನೋದನ್ನು ನಾವು ತಿಳ್ಕೊಂಡಾಗ, ಒಂದನೇದಾಗಿ ಕಾನೂನು ಸಾಕ್ಷರತಾ ಶಿಬಿರಗಳು, ಕಾರ್ಯಾಗಾರಗಳು ಮತ್ತು ವಿಚಾರ ಸಂಕಿರಣಗಳನ್ನು ನಡೆಸುವ ಮೂಲಕ ಸಾರ್ವಜನಿಕರಲ್ಲಿ ಕಾನೂನು ಅರಿವು ಮೂಡಿಸುವುದು, ಅಂದರೆ ಕಾನೂನಿನ ತಿಳುವಳಿಕೆಯನ್ನು ಮೂಡಿಸುವಂಥದ್ದು ಕಾನೂನಿನ ಸೇವಾ ಪ್ರಾಧಿಕಾರದ ಒಂದು ಮುಖ್ಯ ಉದ್ದೇಶ. ಎರಡನೇದಾಗಿ ಪರ್ಯಾಯ ವಿವಾದ ಇತ್ಯರ್ಥ, ಅಂದರೆ ಎ ಡಿ ಆರ್ ಮೆಥಡ್ಸ್ ಅಂತ ಹೇಳ್ತೀವಿ. ಈ ವಿಧಾನಗಳ ಮೂಲಕ ಸೌಹಾರ್ದಯುತವಾಗಿ ವಿವಾದ ಇತ್ಯರ್ಥ ಮಾಡುವುದು, ಅಂದರೆ ಕೋರ್ಟಿಗೆ ಹೋಗದೇನೆ ಕೋರ್ಟಿನ ಹೊರಗೆ ಈ ಒಂದು ಲೋಕ ಅದಾಲತ್ ಮೂಲಕ ಪ್ರಕರಣಗಳನ್ನು ಸೌಹಾರ್ದಯುತವಾಗಿ ಮುಗಿಸುವುದು, ಇದು ಎರಡನೇ ಉದ್ದೇಶ. ಮೂರನೇದಾಗಿ ಅಗತ್ಯವಿರುವ ಜನರಿಗೆ ಕಾನೂನಿನ ನೆರವನ್ನು ನೀಡುವುದು. ಸೊ ಯಾರಿಗೆ ಅವಶ್ಯದೆ ಅವರಿಗೆ ಕಾನೂನಿನ ನೆರವನ್ನು ಉಚಿತವಾಗಿ ಕೊಡುವುದು. ಸೊ ಈ ಮೂರು ಉದ್ದೇಶಗಳನ್ನು ಯಾರಿಗೆ ಕೊಡಬೇಕಂತ ಮಾಡಿದ್ದಾರೆ ಅನ್ನೋದನ್ನು ತಿಳ್ಕೊಂಡ್ರೆ, ಸಮಾಜದ ದುರ್ಬಲ ವರ್ಗಗಳಿಗೆ ಉಚಿತ ಮತ್ತು ಸಮರ್ಥ ಕಾನೂನು ಸೇವೆಗಳನ್ನು ಒದಗಿಸುವ ಗುರಿಯನ್ನು ಈ ಕಾಯ್ದೆ ಹೊಂದಿದೆ. ಇದು ಯಾವುದೇ ನಾಗರಿಕರಿಗೆ ಆರ್ಥಿಕ ಅಥವಾ ಇತರ ವಿಕಲಾಂಗತೆಗಳಿಂದಾಗಿ ನ್ಯಾಯ ಪಡೆಯುವ ಅವಕಾಶ ನಿರಾಕರಿಸಲಾಗುವುದಿಲ್ಲ. ಅಂದರೆ ಯಾವುದೇ ಆರ್ಥಿಕ ಸಮಸ್ಯೆ ಇದೆ ಮತ್ತು ವಿಕಲಾಂಗತೆ ಇದೆ, ಯಾವುದೇ ಒಂದು ಸಮಸ್ಯೆ ಇದೆ, ಅದಕ್ಕಾಗಿ ಕೋರ್ಟಿಗೆ ಹೋಗೋಕ್ಕಾಗ್ತಾ ಇಲ್ಲ, ನ್ಯಾಯ ಪಡೆಯೋಕ್ಕಾಗ್ತಾ ಇಲ್ಲ ಅಂತ ಅನ್ನೋ ಜನರಿಗೆ ಇಲ್ಲಿ ಒಂದು ಏನು ಕಾನೂನು ಏನು ಹೇಳ್ತಾ ಇದೆ ಅಂದರೆ, ಅಂಥವ್ರಿಗೆ ನ್ಯಾಯವನ್ನು ನಿರಾಕರಿಸಬಾರ್ದು, ಅವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಇಟ್ಟುಕೊಂಡು ಈ ಒಂದು ಕಾಯ್ದೆಯನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ ಎಲ್ಲರಿಗೂ ಒಂದು ಸಮಾನ ಅವಕಾಶ ಬೇಕು, ಕ್ವಾಲಿಟಿ ಅಂತ ಏನು ಹೇಳ್ತೀವಿ, ಆ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಕಾನೂನು ಸೇವಾ ಪ್ರಾಧಿಕಾರ ಕಾಯ್ದೆ ಇದೆ. ಅದರ ಅಡಿಯಲ್ಲಿ ಕಾನೂನು ಸೇವಾ ಪ್ರಾಧಿಕಾರಗಳಿದಾವೆ. ಈ ಉದ್ದೇಶವನ್ನು ಈಡೇರಿಸಲಿಕ್ಕೆ ಭಾರತದಲ್ಲಿ ಮೂರು ಮುಖ್ಯ ಪ್ರಾಧಿಕಾರಗಳಾದ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ, ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ನಾಲ್ಸಾ ಅಂತ ಹೇಳ್ತೀವಿ, ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ K S L S A, Karnataka State Legal Service Authority, ಮೂರನೇದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ D L S A, District Legal Service Authority ಅಂತೇಳಿ. ಈ ರೀತಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಕಾನೂನು ಸೇವಾ ಪ್ರಾಧಿಕಾರಗಳಿದಾವೆ. ಮತ್ತು ಅದರ ಜೊತೆಗೆ ಮೂರು ಸಮಿತಿಗಳದಾವೆ. ಅದು ಸುಪ್ರೀಂ ಕೋರ್ಟ್ ಕಾನೂನು ಸೇವಾ ಸಮಿತಿ, ಉಚ್ಚ ನ್ಯಾಯಾಲಯ ಕಾನೂನು ಸೇವಾ ಸಮಿತಿ ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿ ಅಂತೇಳಿ ಸಮಿತಿಗಳನ್ನು ಸಹಿತ ರಚನೆ ಮಾಡಿದ್ದಾರೆ. ಹೀಗಾಗಿ ತಾಲೂಕು ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸಹಿತ ಕಾನೂನಿನ ಸೇವೆಯನ್ನು ಒದಗಿಸುವಂತ ಕಾನೂನು ಸೇವಾ ಪ್ರಾಧಿಕಾರ ಅದೇ ಅಂತೇಳಿ ಗಮನಿಸಬೇಕು. ಸೊ ಈ ಪ್ರಾಧಿಕಾರಗಳ ಸೇವೆಯನ್ನ ಪಡಿಬೇಕಾದ್ರೆ ಏನು ಅರ್ಹತೆ ಇರಬೇಕು, ಯಾರಿಗೆ ಈ ಕಾನೂನಿನ ಸೇವೆಯನ್ನ ಉಚಿತವಾಗಿ ಕೊಡಲಾಗುತ್ತದೆ ಅನ್ನೋದನ್ನ ತಾವು ಗಮನಿಸಿದಾಗ, ಇದಕ್ಕೆ ಅಧ್ಯಾಯ ನಾಲ್ಕು ಕಾನೂನು ಸೇವಾ ಪ್ರಾಧಿಕಾರಗಳ ಕಾಯ್ದೆಯ ಅಡಿಯಲ್ಲಿ ಕಾನೂನು ಸೇವೆಗಳಿಗೆ ಅರ್ಹತೆ ಅನ್ನೋದನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಕಾನೂನು ಸೇವೆಯನ್ನು ನೀಡಬೇಕಾದ್ರೆ ಒಂದನೇದಾಗಿ ಆ ವ್ಯಕ್ತಿ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದ ಸದಸ್ಯನಾಗಿರಬೇಕು. ಎರಡನೇದು, ಮಾನವ ಕಳ್ಳ ಸಾಗಾಣಿಕೆಯ ಬಲಿಪಶುವಾಗಿದ್ದಂಥ ವ್ಯಕ್ತಿಗೆ ಅಥವಾ ಸಂವಿಧಾನದ ಆರ್ಟಿಕಲ್ ಇಪ್ಪತ್ತ್ಮೂರರ ವಿಧಿಯಲ್ಲಿ ಹೇಳಿದಂಥ ಒಬ್ಬ ಭಿಕ್ಷುಕರಾಗಿರ್ಬೋದು, ಮಹಿಳೆ ಅಥವಾ ಮಗು ಆಗಿರ್ಬೋದು, ಅಥವಾ ವಿಕಲಾಂಗ ವ್ಯಕ್ತಿಗಳ ಸಮಾನ ಅವಕಾಶಗಳು, ಹಕ್ಕುಗಳ ರಕ್ಷಣೆ ಮತ್ತು ಪೂರ್ಣ ಭಾಗವಹಿಸಿಕೆ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೈದು ಸೆಕ್ಷನ್ ಎರಡರ ಷರತ್ತು ಒಂದರಲ್ಲಿ ವ್ಯಾಖ್ಯಾನಿಸಲಾದಂಥ ಅಂಗವೈಕಲ್ಯ ಹೊಂದಿರುವಂಥ ವ್ಯಕ್ತಿ ಇರ್ಬೋದು, ಅಥವಾ ಸಾಮೂಹಿಕ ವಿಪತ್ತು, ಜನಾಂಗೀಯ ಹಿಂಸಾಚಾರ, ಜಾತಿ ದೌರ್ಜನ್ಯ, ಪ್ರವಾಹ, ಬರ, ಭೂಕಂಪ ಅಥವಾ ಕೈಗಾರಿಕಾ ದುರಂತದಲ್ಲಿ ಬಲಿಪಶುವಾದಂಥ ವ್ಯಕ್ತಿ ಇರ್ಬೋದು, ಅಥವಾ ಕೈಗಾರಿಕಾ ಕಾರ್ಮಿಕ ಇರ್ಬೋದು. ಮತ್ತು ಅನೈತಿಕ ಕಳ್ಳ ಸಾಗಾಟ ತಡೆಗಟ್ಟುವಿಕೆ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರು, ಈ ಕಾಯ್ದೆ ಸೆಕ್ಷನ್ ಎರಡರ ಷರತ್ತು ಜಿ ಅದರ ಅರ್ಥದಲ್ಲಿ ರಕ್ಷಣಾತ್ಮಕ ಮನೆಯಲ್ಲಿ ಪಾಲನೆ ಅಂದರೆ ಪ್ರೊಟೆಕ್ಟಿವ್ ಹೋಮ್ನಲ್ಲಿ ಇರುವಂಥ ವ್ಯಕ್ತಿ, ಅಥವಾ ಷರತ್ತು ಜೆನಲ್ಲಿ ತಿಳಿಸಿದಂಥ ಬಾಲಾಪರಾಧಿ ಮನೆಯಲ್ಲಿ ಇರುವಂಥ ಬಾಲಾಪರಾಧಿ, ಬಾಲಾಪರಾಧಿ ಅಂತ ಶಬ್ದ ಈಗ ಬಳಸ್ತಾ ಇಲ್ಲ, ಕಾನೂನು ಸಂಘರ್ಷಕ್ಕೆ ಒಳಗಾದ ವ್ಯಕ್ತಿ ಅಂತ ಹೇಳ್ತಾರೆ. ಸೊ ಅಂಥ ವ್ಯಕ್ತಿಗಳು. ಮತ್ತು ಮೂರನೇದಾಗಿ ಮಾನಸಿಕ ಆರೋಗ್ಯ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೇಳರ ವಿಭಾಗ ಎರಡರ ಷರತ್ತು ಜಿಯಲ್ಲಿ ಅರ್ಥದಲ್ಲಿ ತೋರಿಸಿದಂಥ ಮನೋವೈದ್ಯಕೀಯ ಆಸ್ಪತ್ರೆ ಅಥವಾ ಮನೋವೈದ್ಯಕೀಯ ನರ್ಸಿಂಗ್ ಹೋಮ್ನಲ್ಲಿ ಇರುವಂಥ ವ್ಯಕ್ತಿ, ಇಂಥ ವ್ಯಕ್ತಿಗಳಿಗೆ ಕಾನೂನಿನ ಸೇವೆ ಇದೆ. ಮತ್ತು ಇವರೆಲ್ಲರಿಗೂ ಹೊರತಾಗಿ ವಾರ್ಷಿಕ ಆದಾಯ ಮೂರು ಲಕ್ಷಕ್ಕಿಂತ ಕಡಿಮೆ ಇರುವಂಥ ಯಾವುದೇ ವ್ಯಕ್ತಿ ಇರಲಿ, ಅಂಥ ವ್ಯಕ್ತಿಗೂ ಸಹಿತ ಇಲ್ಲಿ ಕಾನೂನಿನ ಉಚಿತ ನೆರವು, ಸಲಹೆ, ಸೇವೆ ಎಲ್ಲ ಸಿಗ್ತದೆ ಅನ್ನೋದನ್ನ ತಾವು ಗಮನಿಸಬೇಕು. ಸೊ ವಾರ್ಷಿಕ ಆದಾಯ ಮೂರು ಲಕ್ಷಕ್ಕಿಂತ ಕಡಿಮೆ ಇರುವಂಥ ಯಾವುದೇ ಒಬ್ಬ ಬಡ ವ್ಯಕ್ತಿ ಅವರು ಉಚಿತವಾದಂಥ ಕಾನೂನು ಸೇವೆಯನ್ನು ಪಡಿಬಹುದು. ಅದಕ್ಕಾಗಿ ಕಾನೂನು ಸೇವಾ ಪ್ರಾಧಿಕಾರವೇ, ಕಾನೂನು ಸೇವಾ ಪ್ರಾಧಿಕಾರದಿಂದ ನೇಮಿತಗೊಂಡಂಥ ವಕೀಲರಿರ್ತಾರೆ, ಅವರು ಉಚಿತವಾಗಿ ಸೇವೆಯನ್ನು ಒದಗಿಸ್ತಾರೆ, ಅವರ ಪ್ರಕರಣಗಳನ್ನು ನಡೆಸ್ತಾರೆ ಮತ್ತು ಸಲಹೆಗಳನ್ನು ಕೊಡ್ತಾರೆ. ಸೊ ಅದಕ್ಕಾಗಿ ಕಾನೂನು ಸೇವಾ ಪ್ರಾಧಿಕಾರಗಳನ್ನು ಜನ ಸಂಪರ್ಕಿಸಬಹುದು. ಅದನ್ನು ಸಂಪರ್ಕಿಸಬೇಕಾದ್ರೆ ಮೊದಲನೇದಾಗಿ N A L S A dot G O V dot in ಅಂದರೆ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಅವರ ಒಂದು ವೆಬ್ಸೈಟ್ ಇದೆ. ಈ ವೆಬ್ಸೈಟ್ಗೆ ಹೋದರೆ ಮಾಹಿತಿ ಸಿಗ್ತದೆ. ಎರಡನೇದಾಗಿ ಇದಕ್ಕಾಗಿ ಇರುವಂಥ ಒಂದು ಮೊಬೈಲ್ ಆ್ಯಪನ್ನು ಅಭಿವೃದ್ಧಿಪಡಿಸಿದ್ದಾರೆ. ಈ ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ N A L S A legal service ಅಂತೇಳಿ ಈ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡ್ರೆ ಅಲ್ಲಿ ಉಚಿತವಾದಂಥ ಕಾನೂನು ಸೇವೆ ಮತ್ತು ಸಲಹೆ ಕುರಿತಾಗಿ ಎಲ್ಲ ಮಾಹಿತಿ ಸಿಗ್ತದೆ ಮತ್ತು ತಾವು ಅಲ್ಲಿ ದೂರನ್ನು ಸಲ್ಲಿಸ್ಬೋದು, ಅರ್ಜಿಯನ್ನು ಸಲ್ಲಿಸ್ಬೋದು. ಈ ರೀತಿ ಮೊಬೈಲ್ ಆ್ಯಪನ್ನು ಸಹಿತ ಬಳಸ್ಬೋದು. ರಾಜ್ಯದ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಕುರಿತಾಗಿ K S L S A dot K A R dot N I C dot I N ಈ ಒಂದು ವೆಬ್ಸೈಟ್ ಹೋದರೆ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಕುರಿತಾಗಿ ಎಲ್ಲ ಮಾಹಿತಿಗಳನ್ನು ಕೊಡ್ತಾರೆ. ಅಲ್ಲಿ ಮಾಹಿತಿಯನ್ನು ತಾವು ಪಡಿಬಹುದು. ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ಒಂದು ಸಹಾಯವಾಣಿ one eight double zero four two five nine zero nine double zero ಅಂತೇಳಿ ಈ ಸಹಾಯವಾಣಿಗಳನ್ನು ಸಹಿತ ತಾವು ಬಳಸ್ಬೋದು. ಮತ್ತು ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ಸಹಾಯವಾಣಿ one eight zero double two triple one seven one four, one eight zero double two triple one seven two nine ಈ ಸಹಾಯವಾಣಿಗಳನ್ನು ಸಹಿತ ತಾವು ಕಾನೂನಿನ ಸಹಾಯವನ್ನು, ಸಲಹೆಯನ್ನು ಪಡೆಯಬಹುದು. ಜಿಲ್ಲಾ ಸೇವಾ ಪ್ರಾಧಿಕಾರಗಳ ಕುರಿತಾಗಿ ಮಾಹಿತಿ ಬೇಕಾದರೆ ಪ್ರತಿಯೊಂದು ಜಿಲ್ಲೆಯ ಒಂದು ಸೇವಾ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಮಾಹಿತಿ ಇದೆ. ಅದಕ್ಕಾಗಿ district dot e courts dot G O dot in ಈ ಥರ ವೆಬ್ಸೈಟ್ನಲ್ಲಿ ಹೋಗಿ ಪ್ರತ್ಯೇಕವಾದಂಥ ಜಿಲ್ಲೆಯ ಒಂದು ಹೆಸರನ್ನು ಹಾಕಿ ಲೀಗಲ್ ಏಡ್ ಅಂತ ಬರೆದ್ರೆ ಜಿಲ್ಲಾ ಪ್ರಾಧಿಕಾರದ ಮಾಹಿತಿಯನ್ನು ಸಿಗ್ತದೆ. ಉದಾಹರಣೆಗೆ ಬೆಳಗಾವಿ ಜಿಲ್ಲಾ ಪ್ರಾಧಿಕಾರದ ಕುರಿತಾಗಿ ಫೋನ್ ನಂಬರ್ ಸಹಿತ ಕೊಟ್ಟಿದ್ದಾರೆ. ಸೊ ಈ ರೀತಿ ಮಾಹಿತಿಯನ್ನು ತಾವು ಪಡಿಬೋದು. ಉಚಿತ ಕಾನೂನು ಸೇವೆಗಾಗಿ ಈ ರೀತಿ ವೆಬ್ಸೈಟ್ಗಳಿದಾವೆ, ಮೊಬೈಲ್ ಆ್ಯಪ್ ಅದೇ ಮತ್ತು ಸಹಾಯವಾಣಿಗಳಿದಾವೆ. ಅಲ್ಲದೆ ಮಹಿಳೆಯರಿಗಾಗಿ, ಮಗುವಿಗಾಗಿ ಮತ್ತು ಹಿರಿಯ ನಾಗರಿಕರಿಗಾಗಿ ಪ್ರತ್ಯೇಕ ಸಹಾಯವಾಣಿಗಳು ಸಹಿತ ಅದಾವೆ. ಅವನು ಸಹಿತ ತಾವು ಬಳಸ್ಬೋದು. ಮಹಿಳೆಯರಿಗಾಗಿ ಸಹಾಯವಾಣಿ ಒನ್ ಜೀರೋ ನೈನ್ ಒನ್ ಅಂತದೆ, ಮಗುವಿನ ಸಹಾಯವಾಣಿ ಒನ್ ಜೀರೋ ನೈನ್ ಏಟ್ ಅಂತದೆ, ಹಿರಿಯ ನಾಗರಿಕರ ಸಹಾಯವಾಣಿ ಒನ್ ಜೀರೋ ನೈನ್ ಜೀರೋ ಅಂತೇಳಿ. ಸೊ ಈ ರೀತಿ ಸಹಾಯವಾಣಿಗಳು ಅದಾವೆ. ಆ ಸಹಾಯವಾಣಿಗಳ ಸಹಾಯವನ್ನು ಪಡಿಬೋದು. ಸೊ ಹೀಗಾಗಿ ಯಾರಾದರೂ ಉಚಿತವಾದಂಥ ಕಾನೂನು ಸೇವೆ ಸಲಹೆ ಬೇಕಾದರೆ ಈ ಸಹಾಯವಾಣಿಗಳಿಗೆ ಸಂಪರ್ಕ ಮಾಡಿ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ತಾವು ಪರಿಹಾರವನ್ನು ಕಂಡುಕೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.